ಇದೀವಿ ಇವಾಗ, ಕುಣಿಯೋರೆಲ್ಲ ಬಂದಿರ್ತಾರೆ, ಅದಕ್ಕೋಸ್ಕರ. ತೆಗಿ ತೆಗಿ ಪಾಪ. ಇಲ್ಲಿ ನೋಡಿ, ಇಲ್ಲಿ ಆಯ್ ಮಾಡು, ಆಯ್ ಮಾಡು, ಅಲ್ಲಿ ಆಯ್ ಮಾಡು. ಓ ನೋ ಬೊಟ್ಟು ಹೋದ್ರು ಕೆಳಗಡೆ. ಸಾಂಬಾರು, ಕೂಟು, ಅವರೆಕಾಳು ಮತ್ತೆ ಮಿಕ್ಸ್ ತರಕಾರಿ ಕೂಟು, ಪಾಯಸ.
ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ Roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗಲ್ಲಿ ಏನಂತ ಹೇಳಿದ್ರೆ, ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅಮ್ಮನ ಮನೇಲಿ ಹಬ್ಬ ಇರೋದ್ರಿಂದ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ, ನಮ್ಮ ಅಡುಗೆ ಮನೆಯಲ್ಲಿ ಎಲ್ಲದನ್ನು ಕೂಡ ತೆಗೆದು ಮತ್ತೆ ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡಿದ್ದೀವಿ. ಅಂದರೆ ಇವತ್ತು ವಾರ ತುಂಬಿಸೋದು ಅಂತ ಹೇಳಿ ಮಾಡಬೇಕು, ಜಾತ್ರೆ ಆಗಿದ್ದ ಒಂದು ವಾರಕ್ಕೆ. ಸೊ ಅದಕ್ಕೋಸ್ಕರ ಅಡುಗೆ ಮನೆ, ದೇವ್ರ ಮನೆ ಎಲ್ಲ ಕೂಡ ಕ್ಲೀನ್ ಮಾಡಿಕೊಂಡು ಇವತ್ತು ಕೂಡ ಹೊರಗಡೆ ಅಡುಗೆ ಮಾಡ್ತಾಯಿದ್ದೀವಿ. ಸೊ ಇವತ್ತು ಕೂಡ ನಾವು ಅನ್ನ, ಸಾರು, ಪಾಯಸ, ಕಜ್ಜಾಯ ಎಲ್ಲ ಮಾಡಿ ದೇವ್ರಿಗೆ ಎಡೆನ ಇಡಬೇಕು. ನಾನು ಊರಿಗೆ ಹೋಗಬೇಕಾಗಿದ್ದರಿಂದ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ನಾನು ದೇವ್ರ ಪೂಜೆ ಅಷ್ಟೇ ಮುಗಿಸ್ಕೊಂಡು ಹೊರಟಿದ್ದೀನಿ. ಇಲ್ಲಿ ನಾನು ಹೋಗ್ತಾನೆ ನನಗೊಬ್ಬರು ಫ್ರೆಂಡ್ ಸಿಕ್ಕಿದ್ರು. ಇವರು ಆ್ಯಕ್ಚುಲಿ ನಮ್ಮೂರಿನವರು, ಅಮ್ಮ ಮನೆ ಊರು ಏನಿದೆ ಅಲ್ಲಿಯವರು. ಸೊ ಅವರು ಜೊತೆ ಮಾಡಿಕೊಂಡು ನಾನು ಊರಿಗೆ ಹೋದೆ.
ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ಇವಾಗ, ಕುಣಿಯೋರೆಲ್ಲ ಬಂದಿರ್ತಾರೆ, ಅದಕ್ಕೋಸ್ಕರ. ತೆಗಿ ತೆಗಿ ಪಾಪ. ಇಲ್ಲಿ ನೋಡಿ, ಇಲ್ಲಿ ಆಯ್ ಮಾಡು, ಕೈ ತೆಗಿ, ಇಲ್ಲಿ ಆಯ್ ಮಾಡು. ಹಾಯ್
ಹಾಯ್ ಫ್ರೆಂಡ್ಸ್.
ಮಾಡಲ್ವಾ? ಇಲ್ಲಿ ಇನ್ನೊಂದ್ಸರಿ ಕುಣಿತಾರೆ. ಮಾಡು ಅಂದ್ರೆ ಮಾಡ್ತಾರೆ. ಹಾಯ್ ಹಾಯ್ ಮಾಡು, ಅಲ್ಲಿ ಹಾಯ್ ಮಾಡು. ಓ ನೋ ಬೊಟ್ಟು ಹಾಯ್ ಮಾಡವಾ.
ನಮ್ಮ ಸಿಹಿ ಮುದ್ದು ಅವ್ರಿಗೆ ಇವತ್ತು ಯಾಕೋ ಹಾಯ್ ಮಾಡೋ ಮೂಡೇ ಇಲ್ಲ. ಮುಂಚೆ ಎಲ್ಲ ಫೋನ್ ಇಟ್ಕೊಂಡ್ರೆ ಸಾಕು ಹಾಯ್ ಹಾಯ್ ಅಂತ ಅನ್ನೋಳು, ಇವತ್ತು ಯಾಕೋ ಹಾಯ್ನೇ ಮಾಡ್ತಾ ಇಲ್ಲ. ಇಲ್ಲೆಲ್ಲ ಜನಗಳನ್ನ ನೋಡಿ ಅವಳಿಗೆ ಒಂಥರ ಆಗಿಬಿಟ್ಟಿದೆ. ಸೊ ಇಲ್ಲಿ ನೋಡಿ, ಹುಡುಗ ಇಟ್ಕೊಂಡಿರೋದು ಕಡಲೆಪುರಿ, ಸೌತೆಕಾಯಿ ಮತ್ತು ಕಿತ್ತಳೆ ಹಣ್ಣು. ನಾವಲ್ಲಿ ಯಾರೆಲ್ಲ ಕುಣಿತಾ ಇರ್ತಾರಲ್ವ, ಅವ್ರ ಮೇಲೆ ಹಾಕಲಿಕ್ಕೆ ಅಂತ ಹೇಳಿ ತೊಗೊಂಡು ಬಂದಿರ್ತಾರೆ ಎಲ್ಲರೂ ಕೂಡ. ನಾವು ಕೂಡ ತಂದಿದ್ವಿ, ನಾನು ಅದನ್ನು ವಿಡಿಯೋನೇ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಇಲ್ಲಿ ನೋಡಿ, ನಮ್ಮ ಸಿಹಿ ಅವರ ಅಪ್ಪನ ಜೊತೇಲಿ ಹೋಗಿ ಅಲ್ಲೇ ಯಾರನ್ನೋ ಫ್ರೆಂಡ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಮಾತಾಡಿಸ್ತಾ ಇದ್ದಾಳೆ ನೋಡಿ. ಆ ಪಾಪುನ ಮುದ್ದು ಮಾಡೋ ಥರ ಮಾತಾಡಿಸ್ತಾ ಇದ್ದಾಳೆ. ಸೊ ನಾವು ದೂರದಲ್ಲಿ ನಿಂತ್ಕೊಂಡಿದ್ವಿ, ಸ್ವಲ್ಪ ಝೂಮ್ ಹಾಕಿ ವಿಡಿಯೋ ಮಾಡಿದ್ವಿ. ಸೊ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದಾಳೆ ನೋಡಿ ಪಾಪುನ. ಅವಳಿಗೆ ಅವಳೇ ಒಂದು ಮುದ್ದು ಮುದ್ದು ಪಾಪು. ಅವಳಿಗೆ ಪಾಪುಗಳಂದರೆ ಇಷ್ಟ, ಮುದ್ದು ಮಾಡ್ತಿರ್ತಾಳೆ. ನಮ್ಮನೆ ಹತ್ರನೂ ಒಂದು ಪಾಪು ಇದೆ, ಆ ಪಾಪುಗೂ ಅಷ್ಟೇ ಎಷ್ಟು ಚೆನ್ನಾಗಿ ಮಾತಾಡಿಸ್ತಿದ್ದಾಳೆ ನೋಡಿ.
ಸೊ ನಾನು ಊರಿಂದ ಬಂದು ಸ್ನಾನ ಮಾಡಿಕೊಂಡು ರೆಡಿಯಾದೆ. ಹಾಗೆ ರೇಖಾ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ಲು. ಎಲ್ಲರೂ ಕೂಡ ರೆಡಿಯಾಗಿ ಬರೋ ತನಕ ಆಲ್ಮೋಸ್ಟ್ ಎಲ್ಲರೂ ಬಂದು ಜನ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ರು. ಸೊ ತುಂಬ ಜನ ಸೇರಿದ್ರು, ನಮಗೆ ಮೇಲ್ಗಡೆ ಜಾಗನೇ ಸಿಗಲಿಲ್ಲ. ಸೊ ಕೆಳಗಡೆನೇ ನಿಂತ್ಕೊಂಡ್ವಿ. ಸೊ ಇವತ್ತು ಫಸ್ಟ್ ಡೇ ಹಬ್ಬ, ಹಗಲು ಕುಣಿತ ಅಂತ ಹೇಳಿ ಹೇಳ್ತೀವಿ ನಾವು. ಹಗಲು ಹೊತ್ತಲ್ಲಿ ಕುಣಿಯೋದು ಅಂತ ಹೇಳಿ. ನಮ್ಮೂರ ಗ್ರಾಮ ದೇವತೆ ಮಾರಮ್ಮನ ದೇವಸ್ಥಾನ ಏನಿದೆ ಅಲ್ಲಿ ಎಲ್ಲರೂ ಕೂಡ ಇವತ್ತು ಬೆಳಗ್ಗಿನ ಟೈಮಲ್ಲಿ ಕುಣಿತಾರೆ, ಅದನ್ನು ಹಗಲು ಕುಣಿತ ಅಂತ ಹೇಳ್ತೀವಿ. ಸೊ ಕುಣಿಯೋದನ್ನು ನೋಡೋದಕ್ಕೆ ಎಷ್ಟು ಜನ ಬಂದು ಸೇರಿದ್ದಾರೆ ನೋಡಿ ಇಲ್ಲಿ. ಹೆಣ್ಮಕ್ಳೆಲ್ಲ ಫುಲ್ಲು ಟಿಪ್ ಟಾಪಾಗಿ ರೆಡಿ ಮಾಡಿಕೊಂಡು ಮುಂಚೆನೇ ಬಂದು ತಾರಸಿ ಮೇಲೆಲ್ಲ ಜಾಗ ಇಟ್ಕೊಂಡು ನಿಂತ್ಕೊಂಡಿರ್ತಾರೆ, ಕುಣಿಯೋದನ್ನ ನೋಡೋಕ್ಕೆ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ, ಹಾಗಾಗಿ ನಮಗೆ ಮೇಲ್ಗಡೆ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಕೆಳಗಡೆನೇ ನಿಂತ್ಕೊಂಡು ಸ್ವಲ್ಪ ಆದಷ್ಟು ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೆ, ಸರಿಯಾಗಿ ಕಾಣಿಸ್ತಿರ್ಲಿಲ್ಲ. ಆಮೇಲೆ ಸರಿ ಮೇಲ್ಗಡೆ ಹೋಗೋಣ ಅಂತ ಅಂದ್ಕೊಂಡು ಸ್ವಲ್ಪ ಜಾಗ ಮಾಡಿಕೊಂಡು ಮೇಲ್ಗಡೆ ಹೋದೆ. ನಮ್ಮ ಆಂಟಿಯವ್ರು ನಿಂತಿದ್ರು ಮೇಲ್ಗಡೆ. ಸೊ ಅವ್ರನ್ನ ಸ್ವಲ್ಪ ಜಾಗ ಬಿಡಿ, ನಾನು ವೀಡಿಯೋ ಮಾಡ್ಕೋಬೇಕು ಅಂತ ಹೇಳಿ ಮೇಲ್ಗಡೆ ಹೋಗಿ ನಿಂತ್ಕೊಂಡೆ.
ಮಂಜಾನ ಇದು ಇಲ್ಲ.
ನಮ್ಮೂರಿನ ಮಾರಿ ಕುಣಿತ ನೋಡೋದೇ ಒಂದು ಚಂದ, ಒಂಥರ ಡಿಫ್ರೆಂಟಾಗಿ ಕುಣಿತಾರೆ ಇಲ್ಲಿ. ನಾನು ತುಂಬ ಕಡೆ ನೋಡಿದ್ದೀನಿ, ಆದರೆ ಒಂದೊಂದು ಕಡೆ ಒಂದೊಂದು ರೀತಿ ಕುಣಿತಾರೆ. ನಮ್ಮೂರಲ್ಲಿ ಮಾತ್ರ ಸಖತ್ತಾಗಿ ಕುಣಿತಾರೆ. ಆ ಮೂರು ಸ್ಟೆಪ್ಪಲ್ಲಿ ಕುಣಿತಾರೆ, ಅದನ್ನ ನೋಡೋದಕ್ಕೆ ಒಂದು ಚಂದ. ಒಂದಂತೂ ಕೈ ಬೀಸ್ಕೊಂಡು ಎಲ್ಲರ ಕೈಯಲ್ಲೂ ಟವಲ್ಲು, ವೇಲ್ ಆ ಥರದ್ದು ಏನಾದರೂ ಹಿಡ್ಕೊಂಡು ಕುಣಿತಾರೆ. ಅದಂತೂ ನೋಡೋದಕ್ಕೆ ಅದ್ಭುತವಾಗಿರುತ್ತೆ. ನಾವು ಸ್ವಲ್ಪ ಲೇಟಾಗಿ ಹೋಗಿದ್ರಿಂದ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಸೊ ಈಗ ಕುಣಿಯೋದು ಮುಗ್ದೇ ಹೋಯ್ತು. 5 ಗಂಟೆಗೆ ಲಾಸ್ಟ್ ಮಾಡಿಬಿಡ್ತಾರೆ. ಸೊ ಮುಗ್ದೇ ಹೋಯ್ತು. ಸೊ ಎಲ್ಲರೂ ಹೊರಡ್ತಾ ಇದ್ದಾರೆ ಇವಾಗ. ಕುಣಿಯೋದೆಲ್ಲ ಮುಗೀತು ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರಡ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ ನೋಡಿ, ಸಖತ್ತು ಜನ. ಇದು ನಮ್ಮೂರಿನ ಮಾರಿಗುಡಿ. ಅದು ಅಂಕ ಏನು ಹೇಳ್ತಾರೆ, ಸರ್ಕಲ್ ಒಂಥರ ಸೆಂಟರು ಊರಿಗೆ. ಸೊ ನಾಲ್ಕು ಕಡೆಯಿಂದನೂ ಜನ ಬರ್ತಾರೆ. ಸೊ ಎಲ್ಲರೂ ಮುಗಿಸ್ಕೊಂಡು ಹೋಗುವಾಗ ನೋಡೋದೇ ಒಂದು ಚಂದ. ನಮ್ಮ ಸಿಹಿ ಮತ್ತು ರೇಖಾ ಇಬ್ಬರು ಕೆಳಗಡೆ ನಿಂತ್ಕೊಂಡಿದ್ದಾರೆ. ನಾನು ವಿಡಿಯೋ ಮಾಡೋದಕ್ಕೋಸ್ಕರ ಅಂತ ಮೇಲ್ಗಡೆ ಹೋದೆ. ನಮ್ಮ ಸಿಹಿ ನೋಡಿ ಕೆಳಗಡೆನೆ ನಿಂತ್ಕೊಂಡು ನಮ್ಮನ್ನ ಮೇಲ್ಗಡೆ ನಿಂತಿರೋರ್ನ ಹೆಂಗೆ ಮಾತಾಡಿಸ್ತಿದ್ದಾಳೆ ಅಂತ. ಸೊ ನಾವು ಅವಳಿಗೆ ಹೇಳೇ ಇರಲಿಲ್ಲ ನಾವು ಮೇಲ್ಗಡೆ ಹೋಗ್ತೀವಿ ಅಂತ. ನಮ್ಮ ಆಂಟಿನ ನೋಡಿ ಮಾತಾಡಿಸ್ತಾ ಇದ್ಲು. ಸೊ ನಮ್ಮ ಆಂಟಿ ಅದೇ ಹೇಳ್ತಿದ್ರು, ನೋಡಿ ಕೆಳಗಡೆ ನಿಂತ್ಕೊಂಡು ನನ್ನನ್ನು ಗುರ್ತಿಡ್ದು ಮಾತಾಡಿಸ್ತಾ ಇದ್ದಾಳಲ್ಲ ಸಿಹಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಮುಗಿಸ್ಕೊಂಡು ಈಗ ಹೊರಟ್ವಿ. ಇಲ್ಲಿ ನೋಡಿ ಇವರು ಬೂದಿ ಹಾಕಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಬರ್ತಾ ಇದ್ದಾರೆ. ಅಂದರೆ ಬೂದಿ ಹಾಕೋದು ಅಂತ ಹೇಳಿದ್ರೆ ನಮ್ಮ ಕಡೆ ಕರ್ಕ್ಲಾಕೋದು ಅಂತ ಹೇಳಿ ಹಾಕಿರ್ತಾರೆ. 10 ದಿನಗಳ ಕಾಲ ಒಗ್ಗರಣೆ ಏನೂ ಹಾಕುವಂಗಿಲ್ಲ ನಾವು ಮನೆಯಲ್ಲಿ. ಸೊ ಇವರು ಈ ರೀತಿ ಬಂದು ಬೂದಿನ ಹಾಕಿಸ್ಕೊಂಡು ಹೋಗಿದ್ದ ಮೇಲೆ ನಾವು ಒಗ್ಗರಣೆನ ಹಾಕುವಂಥದ್ದು. 10 ದಿನಗಳ ಕಾಲ ಒಗ್ಗರಣೆ ಏನು ಮಾಡಲ್ಲ ನಮ್ಮೂರಲ್ಲಿ. ಸೊ ಇವರು ಈ ರೀತಿ ಕುಣಿಯೋದು ಮುಗ್ದಿದ ತಕ್ಷಣ ಇವ್ರು ಬರ್ತಾರೆ ಈ ರೀತಿ. ಆವಾಗ ನಾವು ಬೂದಿನ ಎತ್ತಿಟ್ಕೊಂಡು ಅವ್ರ ಮೇಲೆ ಈ ರೀತಿ ಬೂದಿನ ಹಾಕುವಂಥದ್ದು. ಕೆಲವರು ಮೆಣಸಿನ್ಕಾಯಿನ ಕೂಡ ಮಿಕ್ಸ್ ಮಾಡಿ ಹಾಕ್ತಾರೆ, ಕೆಲವರು ಬರೀ ಬೂದಿನ ಮಾತ್ರ ಹಾಕ್ತಾರೆ. ಅಂದರೆ ಕಟ್ಟಿಗೆನ ಉರಿಸಿ ಆಗಿರುತ್ತಲ್ಲ, ಆ ಬೂದಿನ ಹಾಕ್ತಾರೆ.
ಧೂಳು ತಗೋ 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 ತಗೋ, ಧೂಳು ಧೂಳು ಧೂಳು.
ಒಗ್ಗರಣೆ ಹಾಕೋಂಗಿಲ್ಲ ಅಂದರೆ ಏನೂ ಕೂಡ ಮಾಡೋಂಗಿಲ್ಲ. ರೊಟ್ಟಿ, ಚಪಾತಿ, ದೋಸೆ ಈ ಥರದ್ದು ಏನೂ ಕೂಡ ಮಾಡೋಂಗಿಲ್ಲ. 10 ಡೇಸ್ ಅಂತಲೇ ಸ್ಟಾಪ್ ಮಾಡಿರ್ತಾರೆ. ಇದು ನಮ್ಮ ಮಹೇಶ ನೋಡಿ, ಮಕ್ಕಳ ಜೊತೆಲಿ ಮಕ್ಕಳಾಗಿ ಆಟಾಡೋದು ಅಂತಾರಲ್ಲ, ಆ ರೀತಿ ಆಟ ಆಡ್ತಾ ಇದ್ದಾನೆ. ಅವನು ಏನೇ ಸೀರಿಯಲ್ ಮಾಡ್ಬೋದು, ಏನೇ ಅವನಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಪರಿಚಯ ಇರ್ಬೋದು, ಬಟ್ ನಮ್ಮೂರಿಗೆ ಬಂದಾಗ ಅವನು ಇಲ್ಲಿ ಹೆಂಗಿದ್ನೋ ಮುಂಚೆ ಹಾಗೆ ಇರ್ತಾನೆ, ನಾರ್ಮಲಾಗಿ ಮಾತಾಡ್ತಾನೆ ನಮ್ಮ ಜೊತೆ ಎಲ್ಲ. ಅದೇ ಒಂದು ಖುಷಿ. ನಮ್ಮ ಸಿಹಿ ಜೊತೆ, ಸಿಹಿ ಅಂತ ನಾವು ಅವಳಿಗೆ ಹೆಸರಿಟ್ಟಿರೋದಕ್ಕೂ ಅದಕ್ಕೂ ಅವನು ಸಿಹಿ ಸಿಹಿ ಅಲ್ಲ ಸುಬ್ಬಿ ಸುಬ್ಬಿ ಅಂತ ಅಂದ್ಕೊಂಡು ಅವಳನ್ನ ರೇಗಿಸ್ಕೊಂಡು ಅವನ ಜೊತೆ ಹೆಂಗೆ ಆಟಾಡ್ತಾ ಇದ್ದಾನೆ ನೋಡಿ. ಒಳ್ಳೆ ಚಿಕ್ಕ ಮಕ್ಕಳ ಜೊತೆ ಕಣ್ಣ ಮುಚ್ಚಾಲೆ ಆಟ ಆಡ್ತಾರಲ್ಲ, ಆ ಥರ ಆಟ ಆಡ್ತಾ ಇದ್ದ. ಸೊ ನೋಡಿ ಅಲ್ಲಿ ಚಾಗುಮ್ಮ ಅಂತ ಅಂದ್ಕೊಂಡೆಲ್ಲ ಆಟ ಆಡ್ತಾ ಇದ್ದ. ಸೊ ಅದನ್ನೆಲ್ಲ ನೋಡಿ ನನಗೆ ಕ್ಯೂಟ್ ಅನ್ನಿಸ್ತು. ಆವಾಗ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ.
ಹಾಯ್ ಗೈಸ್, ಅವಾಗಲೇ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಸೊ ಇವಾಗ ಮಾಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಇವಾಗ. ಸೊ ಇವತ್ತು ಸಂಜೆ ಹಬ್ಬ ಇರೋದು, ಅದಕ್ಕೋಸ್ಕರ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಫ್ರೆಶ್ ಅಪ್ ಆಗಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ವಿ.
ಇದು ಬಂದು ಸೆಕೆಂಡ್ ಡೇ. ಇವತ್ತು ತಂಬಿಟ್ಟಿನ ಆರತಿ ಇರುತ್ತೆ. ಸೊ ಸಂಜೆ ಇರುತ್ತೆ ಅದು ಪೂಜೆ ಎಲ್ಲ. ಹಾಗಾಗಿ ಈಗ ನೆಂಟರೆಲ್ಲ ಸಂಜೆ ಬರೋದ್ರಿಂದ ಮಧ್ಯಾಹ್ನನೇ ಅಡುಗೆ ಎಲ್ಲ ಮಾಡಿಟ್ಬಿಡೋಣ, ಹಂಗಾದ್ರೆ ನಮಗೂ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಅಡುಗೆಗೆ ರೆಡಿ ಮಾಡ್ಕೊತಿದ್ದೀನಿ. ಸೊ ಇವತ್ತು ತಂಬಿಟ್ಟು ಮಾಡೋದಕ್ಕೋಸ್ಕರ ಏನೇನು ರೆಡಿ ಮಾಡ್ಕೋಬೇಕು ಎಲ್ಲ ರೆಡಿ ಮಾಡ್ಕೋಬೇಕು, ಅದನ್ನೆಲ್ಲ ಹೋಗ್ತಾ ಮುಂದೆ ವಿಡಿಯೋನಲ್ಲಿ ತೋರಿಸ್ತೀನಿ. ಸೊ ನನಗೆ ರೇಖಾ ತರಕಾರಿ ಎಲ್ಲ ಕಟ್ ಮಾಡೋದು ಮತ್ತು ಕಾಯೆಲ್ಲ ತುರ್ಕೊಡೋದು, ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆಲ್ಲ ಎಲ್ಪ್ ಮಾಡಿಕೊಟ್ಲು. ಸೊ ಅವಳು ಹೆಲ್ಪ್ ಮಾಡಿಕೊಟ್ಲು, ನಾನು ಅಡುಗೆ ಕೆಲಸನ ಮುಗಿಸ್ಕೊಳ್ತಾ ಇದ್ದೀನಿ.
ಸೊ ಅಡುಗೆಗೆ ಎಲ್ಲದನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮನೆಯೆಲ್ಲ ಇವಾಗೇನೋ ನೀಟಾಗಿದೆ. ತಂಬಿಟ್ಟು ಮಾಡಲಿಕ್ಕೆ ಅಕ್ಕಿ ನೆನೆ ಹಾಕಿದ್ದೆ, ಅದನ್ನು ಇವಾಗ ಸೋರ್ ತೆಗ್ದಿದ್ದೀನಿ. ಇದನ್ನು ಇವಾಗ ಹಿಡಿಬೇಕು. ಮಿಕ್ಸಿಲೂ ಹಾಕೊಬೋದು, ಬಟ್ ನಮ್ಮ ಇಲ್ಲೆಲ್ಲ ಹಿಡಿಯೋದನ್ನೇ ಅಭ್ಯಾಸ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಹಿಡಿಬೇಕು. ನೋಡೋಣ, ಟ್ರೈ ಮಾಡ್ತೀವಿ ಹಿಡಿಯೋಕ್ಕಾಗುತ್ತಾ ಅಂತ.
ಅಕ್ಕಿ ನೆನೆಸಿ ಸೋರು ತೆಗ್ದಿರ್ತೀವಲ್ವ, ಅದನ್ನು ಒರಳಲ್ಲಿ ಹಾಕಿ ಈ ರೀತಿ ಒನಕೆನಲ್ಲಿ ಕುಟ್ಟಬೇಕು. ನಮಗೆ ನಮ್ಮ ದೊಡ್ಡಮ್ಮ ಹಿಡಿತಾ ಇದ್ದಾರೆ ನೋಡಿ, ಆ ರೀತಿ ಹಿಡಿಲಿಕ್ಕೆ ಬರಲ್ಲ ಅವ್ರು. ನೋಡಿ, ಎರಡೂ ಕೈಯಿಂದ ಹೆಂಗೆ ಮೇಲಿಂದ ಹಾಕ್ತಾ ಇರೋಂಗೆ ಕೈಯಲ್ಲಿ ಹಿಡ್ಕೊತಾರೆ, ಬಟ್ ನಮಗೆ ಆ ರೀತಿ ಬರಲ್ಲ. ಸೊ ನಮ್ಮ ದೊಡ್ಡಮ್ಮನ ಅದಕ್ಕೆ ನೋಡ್ಕೊತಾ ಇದ್ವಿ ಹೆಂಗೆ ಹಿಡಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ನೆನೆಸಿ ಸೋರ್ ತೆಗ್ದಿರೋ ಅಕ್ಕಿನ ಈ ರೀತಿ ಒರಳಲ್ಲಿ ಹಾಕಿ ಕುಟ್ಟಿ ಪುಡಿ ಮಾಡ್ಕೊಬೇಕು. ಈ ರೀತಿ ಜರಡಿ ಆಡಿದ್ರೆ ಈ ರೀತಿ ನೈಸಾಗಿ ಹಿಟ್ಟು ಬರುತ್ತೆ. ಇದನ್ನ ಹಿಂಗೆ ಪ್ರೆಸ್ ಮಾಡಿ ಇಟ್ಕೋಬೇಕು, ಹಾರಬಾರ್ದು ಅನ್ನೋ ಕಾರಣಕ್ಕೆ. ಅದನ್ನ ತಂಬಿಟ್ಟು ಮಾಡೋದು. ನಮ್ಮ ಅತ್ತೆ ಹಿಡ್ಕೊಡ್ತಾ ಇದ್ದಾರೆ. ಈ ಶಶಾಂಕ್ ಆಯ್ತು ಬಾ.
ದೊಡ್ಡಮ್ಮ ಸ್ವಲ್ಪ ಹಿಡಿದು ಕೊಟ್ಟರು, ಮತ್ತು ನಮ್ಮ ಅತ್ತೆ ನಾನು ಸ್ವಲ್ಪ ಹಿಡಿದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಿಡ್ಕೊಡ್ತಾಯಿದ್ರು. ನಾನು ಹಸಿಟ್ಟನ್ನು ತಿರ್ಕೊಳ್ತಾ ಇದ್ದೆ. ನಮ್ಮಮ್ಮ ಚೆನ್ನಾಗಿರೋ ಟೈಮಲ್ಲಿ ನಾವು ಈ ಕೆಲಸಕ್ಕೆಲ್ಲ ಬರ್ತಾನೆ ಇರಲಿಲ್ಲ, ಅಡುಗೆಗಷ್ಟೇ ಹೆಲ್ಪ್ ಮಾಡಿಕೊಡ್ತಿದ್ವಿ. ಇವಾಗ ನಮ್ಮಮ್ಮಂಗೆ ಸ್ವಲ್ಪ ಹುಷಾರು ತಪ್ಪಿದ್ದಕ್ಕೆ ನೋಡಿ ನಾವು ಇಷ್ಟು ಜನ ಸರ್ಕಸ್ ಮಾಡ್ತಾಯಿದ್ದೀವಿ. ದೊಡ್ಡಮ್ಮನ ಹತ್ರ ಸ್ವಲ್ಪ ಹಿಡಿಸಿದ್ವಿ, ಈಗ ನಮ್ಮ ಅತ್ತೆ ಸ್ವಲ್ಪ ಹಿಡ್ಕೊಡ್ತಾ ಇದ್ದಾರೆ. ಮತ್ತು ರೇಖಾ ಟ್ರೈ ಮಾಡಿದ್ಲು, ನಾನು ಟ್ರೈ ಮಾಡಿದೆ, ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿ ಹಿಡಿದು ಮುಗಿಸಿದ್ವಿ. ಅಂತೂ ಇಂತೂ 2 ಸೇರು ಅಕ್ಕಿ ನೆನೆಸ್ಬಿಟ್ಟಿದ್ವಿ, ಅದಕ್ಕೆ ಇಷ್ಟು ಪ್ರಾಬ್ಲಮ್ ಆಯಿತು.
ಏಟ್ ಬೀಳಂಗ ಹಾಕಿ.
ಸೊ ಎಲ್ಲರೂ ಸೇರಿಕೊಂಡು ಹೆಂಗೋ ಕುಟ್ಟಿ ಪುಡಿ ಮಾಡಿ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡ್ವಿ. ಅಮ್ಮ ಪಾಕ ತೆಗಿತೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ಬೆಲ್ಲನ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
1.5 ಸೇರಿಗೆ 8 ಅಚ್ಚು ಬೆಲ್ಲ ಹಾಕಿ ಪಾಕ ಮಾಡ್ಲಿಕ್ಕೆ ಇಡ್ತಾ ಇರೋದು.
ಏನಾರ ಬರ್ತದಲ್ಲ ಇದನ್ನ ಬೇಳಿ ಅಂಟು ಬರ್ತಾರ, ಅದು ಮಾಡೋದು.
ನೊರೆ ಬಂದಾಗ
ಊರಕ್ಕಿ ತಂಬಿಟ್ಕೋ ಅಷ್ಟೇ, ಒಂಚೂರು ಅಂಟು ಬಂದಾಗ ಕುಯ್ಯೋದು. ಅದು ಕಾಯಿ ಹಾಕ್ಬಿಡ್ತದಲ್ಲ ಇದು.
ಅದು ಊರಕ್ಕಿದು ಅಂತಂದರೆ ಒಸಿ ಇಷ್ಟು ಅಂಟು ಬರೋಂಗಿಲ್ಲ ಅಷ್ಟೇ.
ಇಷ್ಟು ಅಂಟು ಬರೋಂಗಿಲ್ಲ ಅದು.
ಬರಲ್ಲ.
ಸಂದಕ.
ಸಂದಿಗೆ ಪೂಜೆ ಮಾಡ್ಕೊಬತ್ತೀವಲ್ಲ, ಆಗ ಕೊಡ್ತೀವಿ.
ಕೂಗ್ತಾಳಪ್ಪದು.
ಒಂದ್ಸು.
ಒಂದ್ಸುತ್ತೆ ಕಲ್ತ್ಕೊತೆ.
ಒಂದು ಒಂದ್ಸು, ನಾ ಇಟ್ಕೊತೀನಿ, ಕೆಳಗೆ ಇಟ್ಕೊತೀನಿ.
ಪ್ರತಿ ವರ್ಷವೂ ಕೂಡ ಅಮ್ಮನೇ ಪಾಕ ತೆಗೆಯೋದು ತಂಬಿಟ್ಟಿಗೆ. ಹಾಗಾಗಿ ಅಮ್ಮನ್ನ ಕೂರಿಸ್ಕೊಂಡಿದ್ವಿ ಪಕ್ಕದಲ್ಲಿ ಚೇರ್ ಹಾಕಿ. ಸೊ ಅಮ್ಮನೇ ಪಾಕ ಎಲ್ಲ ನೋಡಿಕೊಂಡ್ರು. ದೊಡ್ಡಮ್ಮ ಹಸಿಟ್ಟು ಹಾಕ್ಬಿಟ್ಟು ಒನ್ಸ್ತೀನಿ ಅಂತ ಹೇಳ್ಬಿಟ್ಟು ಒನ್ಸ್ತಾಯಿದ್ರು. ಆಮೇಲೆ ನಾನು ಕಲ್ತ್ಕೊಬೇಕು, ಬರೋ ವರ್ಷಕ್ಕೆ ನಾವೇ ಮಾಡೋದು ಬೇಡವಾ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ, ಸರಿ ಆಯಿತು ಬಾ ಒನ್ಸು ನೀನೇ ಕಲ್ತ್ಕೋ ಅಂತ ಅಂದ್ಬಿಟ್ಟು ನನ್ನನ್ನೇ ಒನ್ಸೋದಕ್ಕೆ ಬಿಟ್ಟರು. ಸೊ ತಂಬಿಟ್ಟನ್ನು ಪಾಕ ರೆಡಿಯಾಗಿ ಹಿಟ್ಟು ಹಾಕ್ಕೊಂಡು ಒನ್ಸ್ತಾ ಇದ್ವಿ. ಈ ರೀತಿ ಅದು ಗಟ್ಟಿಯಾಗೋವರೆಗೂ ಕೂಡ ಒನಿಸ್ತೀವಿ. ಒನ್ಸೋದು ಅಂದರೆ ತಿರುவோದು, ನಮ್ಮ ಕಡೆ ಒನ್ಸೋದು ಅಂತ ಹೇಳ್ತೀವಿ. ಸೊ ನಮ್ಮ ಊರಲ್ಲಿ ಮಾಡೋ ತಂಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಪಾಕ ತೆಗೆದು ಮಾಡೋದ್ರಿಂದ ಒಂದು ವಾರ ಇಟ್ಟರೂ ಕೂಡ ಕೆಡೋದಿಲ್ಲ. ನೋಡಿ, ಈ ರೀತಿ ರೆಡಿ ಮಾಡ್ಕೊಳ್ತೀವಿ. ದೇವರಿಗೆ ಒಂದು ಅಥವಾ ಜೋಡಿ ತಂಬಿಟ್ಟನ್ನು ಕೂಡ ಇಡ್ಬೋದು. ಅದನ್ನು ಇಟ್ಬಿಟ್ಟು ಇನ್ನು ಎಕ್ಸ್ಟ್ರಾ ಇರೋದನ್ನು ತಂಬಿಟ್ಟು ಕಟ್ಟಿ ಸಪ್ರೇಟ್ ಇಟ್ಕೋತೀವಿ. ಸೊ ನಾವು ತಂಬಿಟ್ಟೆಲ್ಲ ಮಾಡೋ ಮುಗಿಸೋ ಅಷ್ಟೊತ್ತಿಗೆ ಮನೆಗೆ ನೆಂಟರು ಕೂಡ ಬರೋದಕ್ಕೆ ಶುರುವಾದರು. ರೇಖಂಗೆ ನೈಟ್ ಡ್ಯೂಟಿ ಇದ್ದಿದ್ದರಿಂದ ಅವಳು ಕೂಡ ಹೊರಟ್ಲು. ಅವಳು ಹೊರಡೋ ಟೈಮಿಗೆ ಸಿಹಿ ಅಳ್ತಾ ಇದ್ಲು ಅಂತ ಅಂದ್ಬಿಟ್ಟು ಆಮೇಲೆ ನಾನು ಬಂದು ಎತ್ಕೊಂಡು ಸಮಾಧಾನ ಮಾಡಿದ್ದಾಯಿತು. ಅವಳು ನೋಡಿ ಚೇಷ್ಟೆ ಹೆಂಗೆ ಮಾಡ್ತಾಳೆ ಅಂತೇಳಿ. ಸೊ ಇವಾಗ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಫಟಾಫಟ್ ಅಂದ್ಬಿಟ್ಟು. ಸಾಂಬಾರು, ಕೂಟು, ಅವರೆಕಾಳು ಮತ್ತು ಮಿಕ್ಸ್ ತರಕಾರಿ ಕೂಟು, ಪಾಯಸ, ರೈಸು, ಇದು ತಂಬಿಟ್ಟು ಹಬ್ಬದ ಸ್ಪೆಷಲ್ಲು, ಮತ್ತು ಮಸಾಲೆ ಮಜ್ಜಿಗೆ. ಇದು ಹೆಸರುಬೇಳೆಗೆ ಎಲ್ಲದನ್ನು ರೆಡಿ ಮಾಡಿರೋದು. ಮತ್ತು ಹೆಸರುಬೇಳೆ ನೆನೆ ಹಾಕಿದ್ದೀವಿ, ಮಿಕ್ಸ್ ಮಾಡ್ಕೊಬೇಕು. ಸೊ ಇಷ್ಟು ಅಡುಗೆ ರೆಡಿಯಾಗಿದೆ. ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಫ್ರೆಶ್ ಅಪ್ ಆಗೋಣ ಅಂತ ಬಂದಿದ್ದೀನಿ. ಸೊ ಇವಾಗ ಇನ್ನೇನೋ ದೇವರೆಲ್ಲ ಬರೋ ಟೈಮು. ಸೊ ಫ್ರೆಶ್ ಅಪ್ ಆಗಿ ರೆಡಿ ಮಾಡಿ ರೆಡಿಯಾಗಿ ಒಂದು 7 ಓ ಕ್ಲಾಕ್ ಏನೋ ಆಗಿತ್ತು. ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲದನ್ನು ಒಂದು ಕಡೆ ನೀಟಾಗೆಲ್ಲ ಇಟ್ಬಿಟ್ಟು ಕಸ ಎಲ್ಲ ಒಡೆದು ರೆಡಿ ಮಾಡಿಬಿಟ್ಟು ಇವಾಗ ನಾನು ಫ್ರೆಶ್ ಅಪ್ ಆಗಿ ರೆಡಿ ಆಗೋಣ ಅಂತ ಹೇಳ್ಕೊಂಡು ಬಂದೆ. ಸೊ ಶೋಭಂಗೆ ಪಾಪು ಇರೋದ್ರಿಂದ ಅವಳು ಏನೂ ಕೆಲಸ ಮಾಡೋಕ್ಕಾಗಲ್ಲ, ಸಿಹಿ ಅವಳನ್ನ ಏನೂ ಮಾಡ್ಲಿಕ್ಕೆ ಬಿಡಲ್ಲ. ರೇಖಾ ಇರೋಷ್ಟೊತ್ತು ಎಲ್ಪ್ ಮಾಡಿದ್ಲು. ಸೊ ಇವಾಗ ರೆಡಿ ಆಗಿಬಿಟ್ಟು ಇದು ಫಸ್ಟು ಎಬ್ರ ಅಂತ ಹೇಳಿ ಬರುತ್ತೆ. ಆವಾಗ ನಾವು ಒಂದು ಸ್ವಲ್ಪ ಅಕ್ಕಿ ಮತ್ತು ಒಂದು ಸ್ವಲ್ಪ ಎಣ್ಣೆ, ಕೈ ಎಣ್ಣೆ ತಗೊಬಂದ್ಬಿಟ್ಟು ಗಂಧದ ಕಡ್ಡಿ ಹಚ್ಕೊಂಡು ಬಂದು ಎಣ್ಣೆನ ಅದು ಎಬ್ರ ಅಂತ ಹೇಳ್ತೀವಲ್ವ, ಅದ್ರ ಮೇಲೆ ಹಾಕಿಬಿಟ್ಟು ಅಕ್ಕಿನೂ ಕೂಡ ಅಲ್ಲೇ ಹಾಕ್ಬಿಟ್ಟು ಹಾಗೆ ಗಂಧದ ಕಡ್ಡಿನಲ್ಲಿ ಪೂಜೆ ಮಾಡಿಬಿಟ್ಟು ಅಲ್ಲಿ ಕಪ್ಪಿರುತ್ತೆ, ಆ ಕಪ್ಪನ್ನು ಹಣೆಗಿಟ್ಕೊಂಡು ಹೋಗೋದು. ಇದು ನಮ್ಮದು ವಾಡಿಕೆ. ಇದು ಬಂದ ಮೇಲೆ ಇನ್ನು ದೇವ್ರ ಪೂಜೆಗಳೆಲ್ಲ ಸ್ಟಾರ್ಟ್ ಆಯಿತು ಅಂತ ಹೇಳಿ ಒಂದು 7:30 8 ಗಂಟೆಗೆ ಈ ರೀತಿ ಪೂಜೆಗಳೆಲ್ಲ ಸ್ಟಾರ್ಟ್ ಆಗತ್ತೆ. ಸೊ ಹೆಬ್ರ ಬಂತು ಅಂತ ಹೇಳಿದ್ರೆ ಪೂಜೆಗೆ ರೆಡಿ, ಇನ್ನು ದೇವರು ಹಿಂದೆಲೇ ಬಂದುಬಿಡ್ತಾರೆ. ಸೊ ತಂಬಿಟ್ಟು ಆರತಿಗೆಲ್ಲ ರೆಡಿ ಮಾಡಿದ್ವಿ. ಚಿಕ್ಕಮ್ಮ ಕೂಡ ನಮ್ಮ ಮನೆಗೇ ಕೊಟ್ಟು ಕಳಿಸಿದ್ರು. ಅಮ್ಮು ಇಟ್ಕೊತೀನಿ ಅಂತ ಹೇಳಿದ್ಲು ಚಿಕ್ಕಮ್ಮನ ಮನೆ ತಟ್ಟೆನ. ಸೊ ನಮ್ಮನೆ ತಟ್ಟೆನ ನಾನು ಇಟ್ಕೊಂಡೆ. ರೇಖಾ ಇದ್ದಿದ್ರೆ ರೇಖಾ ಇಟ್ಕೊತಾ ಇದ್ಲು. ಶೋಭಾ ಮದುವೆಗಿಂತ ಮುಂಚೆ ಎಲ್ಲ ಶೋಭಾ ಇಟ್ಕೊಳ್ತಾ ಇದ್ಲು. ಸೊ ಇವಾಗ ಅವಳಿಗೆ ಮದುವೆ ಆಗಿ ಮಗು ಎಲ್ಲ ಆದಮೇಲೆ ಅವಳು ಇಟ್ಕೊಳ್ಳೋದಿಲ್ಲ. ಸೊ ನಾವು ಇವಾಗ ತಂಬಿಟ್ಟು ಆರತಿ ತೊಗೊಂಡು ಹೊರಟ್ವಿ. ನಮ್ಮ ಕಡೆ ಹೇಗೆ ಅಂತ ಹೇಳಿದ್ರೆ ಈ ರೀತಿ ನಮ್ಮದು ಅರ್ಚಕರು ಇರೋವಂಥ ರೋಡು ನಮ್ಮನೆ ರೋಡು. ಹಂಗಾಗಿ ಫಸ್ಟು ದೇವರ ಅರ್ಚಕರು ಏನಿದ್ದಾರೆ ಅವರು ದೇವರನ್ನು ತಗೊಂಡು ಬರ್ತಾರೆ. ಅವ್ರ ಹಿಂದೆ ಅವ್ರ ಮನೆಯವರೆಲ್ಲರೂ ತಂಬಿಟ್ಟು ಆರತಿನ ಇಟ್ಕೊಂಡು ಬರ್ತಾರೆ. ಅವ್ರ ಜೊತೆಗೆ ನಾವು ಸೇರಿಕೊಂಡು ಅವ್ರ ಹಿಂದೆಗಡೆ ನಾವು ಕೂಡ ಹೋಗ್ತೀವಿ. ನಮ್ಮ ಹಿಂದೆಗಡೆ ಗಂಡಸರೆಲ್ಲ ಒಂದಷ್ಟು ಜನ ಗಂಡಸರುಗಳು ಕೂಡ ಆರತಿ ತಟ್ಟೆನ ಇಟ್ಕೊಂಡು ಬರ್ತಾರೆ. ನಮ್ಮೂರಿನ ಈ ತಂಬಿಟ್ಟಿನ ಆರತಿನ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರತ್ತೆ. ಎಷ್ಟು ಹೇಳಿದ್ರೂ ಸಾಲಲ್ಲ ಅಂತ ಹೇಳ್ಬೋದು. ಅಷ್ಟು ಕಣ್ಣಿಗೆ ಹಬ್ಬ ಅಂತ ಹೇಳಿ ಹೇಳ್ಬೋದು. ನಮ್ಮೂರಲ್ಲಂತೂ ಹಬ್ಬನ ತುಂಬಾ ಗ್ರ್ಯಾಂಡಾಗಿ ತುಂಬಾ ಒಂದು ರೀತಿ ಸ್ಪೆಷಲಾಗಿ ಮಾಡ್ತಾರೆ ಅಂತ ಹೇಳಿ ಹೇಳ್ಬೋದು. ಸೊ ನೋಡಿ, ಎಲ್ಲರೂ ಇವಾಗ ಆರತಿ ತಟ್ಟೆನ ಇಟ್ಕೊಂಡು, ಅಂದರೆ ತಂಬಿಟ್ಟು ಆರತಿ ತಟ್ಟೆನ ಇಟ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ ಇದು. ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇವಾಗ ಏನಂತ ಹೇಳಿದ್ರೆ ಇಲ್ಲಿಂದ ಒಂದು ರೋಡಿಂದ ಏನು ಬಂದಿರ್ತೀವಲ್ವ ನಾವು, ಇಲ್ಲಿ ಸ್ಟಾಪು. ಮತ್ತು ಇನ್ನೂ ಒಂದು ರೋಡಿದೆ ನಮ್ಮ ಮನೆ ಹಿಂದೆಗಡೆ ರೋಡು, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಬಾಯಿ ಬೀಗದವರೆಲ್ಲ ಇರ್ತಾರೆ. ಸೊ ಅಲ್ಲಿ ಹೋಗಿ ಅವರು ಬೆಳಗ್ಗೆಯಿಂದ ಉಪವಾಸ ಇರ್ತಾರೆ. ಬೆಳಗ್ಗೆಯಿಂದ ಒಂದು ತೊಟ್ಟು ನೀರು ಕೂಡ ಕುಡಿಯೋ ಹಾಗಿಲ್ಲ, ಆ ರೀತಿ ಉಪವಾಸನ ಇರ್ತಾರೆ. ಚಿಕ್ಕ ಮಕ್ಕಳಿಗೆ ಕುಲಾಪಿ ಬಾಯಿ ಬೀಗ ಅಂತ ಹೇಳಿ ಹಾಕ್ಸ್ತಾರೆ. ಅಂದರೆ ತಲೆಗೆ ಟೋಪಿ ಹಾಕ್ಬಿಟ್ಟು ಅದಕ್ಕೆ ಬಾಯಿ ಬೀಗ ಹಾಕುವಂಥದ್ದು. ಲೇಡೀಸ್ ಎಲ್ಲ ಬಾಯಿಗೆ ಚುಚ್ಚಿಸ್ಕೊಳ್ಳೋದು. ಈ ಕಡೆ ದಾವಡೆಯಿಂದ ಚುಚ್ಚಿ ಈ ಕಡೆ ದಾವಡೆಯಲ್ಲಿ ತೆಗಿತಾರೆ. ಅದು ನೋವು ಗೊತ್ತೇ ಆಗಲ್ಲ, ಆ ರೀತಿ ಮಾಡ್ತಾರೆ. ನಾನು ಕೂಡ ಒಂದು 5 ವರ್ಷ ಇದ್ದೆ. ನಾನೇನೋ ಒಂದು ಹರಕೆ ಮಾಡ್ಕೊಂಡು ಇದ್ದೆ 5 ವರ್ಷ, ಇವಾಗ ಇರ್ತಾಯಿಲ್ಲ. ಸೊ ಅವ್ರನ್ನ ಕರ್ಕೊಂಡು ಬರ್ಲಿಕ್ಕಂತ ಹೇಳಿ ಹೋಗ್ತಾರೆ. ಆವಾಗ ನಾವು ಇಲ್ಲೇ ನಿಂತ್ಕೊಂಡಿರ್ತೀವಿ ಅವ್ರು ಬರೋ ತನಕ. ನಾವಿಲ್ಲಿ ಬಂದಮೇಲೆ ರಶ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನನ್ನ ತಮ್ಮಂದ್ರ ಕೈಲಿ ಕೊಟ್ಬಿಟ್ವಿ. ನಮ್ಮ ಶೋಭನ ಹಸ್ಬೆಂಡು, ನನ್ನ ತಮ್ಮಂದರು, ನನ್ನ ದೊಡ್ಡಪ್ಪ ಎಲ್ಲ ಇದ್ದರು ಲಾಸ್ಟು ಪಿಕ್ಚರಲ್ಲಿ. ಸೊ ನಾವು ಕೊಟ್ಬಿಟ್ಟು ಈ ಕಡೆಯಿಂದ ಬಾಯಿ ಬೀಗದವ್ರು ಬರೋ ತನಕ ಮತ್ತು ಈ ಕಡೆ ಆರತಿ ತಟ್ಟೆನ ತೊಗೊಂಡು ಬರೋರ ತನಕ ನಾವು ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ನಿಂತ್ಕೊಂಡಿದ್ವಿ. ಕೆಳಗಡೆ ನಿಂತ್ಕೊಂಡಿದ್ವಿ. ಆ್ಯಕ್ಚುಲಿ ಏನೂ ಕಾಣಿಸ್ತಾ ಇರಲಿಲ್ಲ, ಎಲ್ಲರ ತಲೆ ಮಾತ್ರ ಕಾಣಿಸ್ತಾ ಇತ್ತು. ಅದಕ್ಕೆ ನಾವು ಅಂದ್ಕೊಂಡ್ವಿ ಅವರು ಹತ್ರಕ್ಕೆ ಬರೋ ತನಕ ಇಲ್ಲೇ ನಿಂತ್ಕೊಂಡಿರೋಣ, ಅವ್ರು ಹತ್ರಕ್ಕೆ ಬಂತು ಅಂತ ಅಂದರೆ ಆವಾಗ ಮೇಲೆ ಹತ್ತಿ ನಿಂತ್ಕೊಬಿಡೋಣ ಅಂತಂದ್ಬಿಟ್ಟು ಯೋಚನೆ ಮಾಡ್ಕೊಂಡಿದ್ವಿ ನಾನು ಅಮ್ಮ ಇಬ್ಬರು ಕೂಡ. ಸೊ ಹಾಗೆ ಯೋಚನೆ ಮಾಡ್ಕೊಂಡು ನಿಂತಿದ್ವಿ. ನಾನು ಹಾಗೆ ಹೇಳ್ತಾ ಇದ್ದೆ, ಬಾಯಿ ಬೀಗ ಹಾಕಿಸ್ಕೊಳ್ಳೋರು ಒಂದೊತ್ತು ಅಂತ ಹೇಳಿರ್ತಾರೆ. ಅಂದರೆ ಹಿಂದಿನ ದಿನ ರಾತ್ರಿ 12 ಗಂಟೆ ಮೇಲೆ ಒಂದು ತೊಟ್ಟು ನೀರು ಕೂಡ ಸಹಿತ ಕುಡಿಯೋಂಗಿಲ್ಲ, ಕುಡಿಯೋದು ಇಲ್ಲ ಯಾರನ್ನು. ಸೊ ನಮಗೇನು ಆ ಟೈಮಲ್ಲಿ ಹಸಿವೇ ಆಗೋದಿಲ್ಲ. ಹಾಗೆ ಬಾಯಿ ಬೀಗ ಚುಚ್ಚುವಾಗ ಕೂಡ ನಮಗೆ ನೋವೇ ಗೊತ್ತಾಗಲ್ಲ, ಆ ರೀತಿ ಆಗುತ್ತೆ. ಸೊ ತುಂಬಾ ಭಕ್ತಿಯಿಂದ ಇರ್ತೀವಿ, ನಾನು ಕೂಡ ಹಾಗೇನೇ ಇದ್ದೆ. ಸೊ ಆ ರೀತಿ ಈಗ ಬರ್ತಾಯಿದ್ದಾರೆ ನೋಡಿ. ಫಸ್ಟು ದೇವರು ಅಂದರೆ ಏನು ಹೇಳೋದು, ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬಲ್ಲ, ಮೈ ಮೇಲೆ ದೇವ್ರು ಬರುತ್ತೆ ಅಂತ ಅನ್ನೋದನ್ನು. ಬಟ್ಟು ಕೆಲವೊಂದು ಸಲ ನಂಬಬೇಕಾಗತ್ತೆ. ಯಾಕಂದರೆ ಹೆಂಗೆ ಹೇಳೋದು, ಹೆಂಗೆ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕೋ ಗೊತ್ತಿಲ್ಲ. ನಾವು ನಮ್ಮ ಕಡೆ ಎಲ್ಲ ನಾವು ನೋಡಿದಾಗ ಅದನ್ನು ನಾವು ನಂಬ್ತೀವಿ. ಸೊ ನಮಗೆ ಅದು ನಂಬಿಕೆ. ಸೊ ನೋಡಿ, ಇಲ್ಲಿ ದೇವ್ರು ಬಂದು ಅವ್ರ ಮೈ ಮೇಲೆ ಅವರು ಕುಣಿತಾ ಇರುವಂಥದ್ದು. ಅಲ್ಲೇ ಒಂದು ಮಾವಿಂದು ಅಥವಾ ಸಾರಿ ಬೇವಿನ ಮರ ಇದೆ, ಅಲ್ಲಿಂದನೇ ಬೇವಿನ ಸೊಪ್ಪನ್ನು ಕಿತ್ತಿ ಕೊಡ್ತಾರೆ. ಅದನ್ನು ಅವರು ಹಾಗೆ ತಿಂತಾ ಒಂದು ರೌಂಡು ಕುಣಿತಾ ಬರ್ತಾರೆ.
ಅಲ್ಲಿ ಅಲ್ಲಿ ದೇವ್ರು ನೋಡು.
ಅಲ್ಲಿ ನೋಡಮ್ಮ.
ಎರಡಾಯ್ತು, ಇವಾಗ ಒಳಗಡೆ ಹೊರಟೋಯ್ತು. ಈಗ ಅಲ್ಲಿ ದೇವ್ರು ಕೇಳೋರು ಕೇಳ್ತಾರೆ
ಒಳಗಡೆ.
ಸೊ ದೇವ್ರು ಬಂದಿದ್ದೆಲ್ಲ ಆಯಿತು. ಹಾಗೆ ಅಲ್ಲಿ ಮೂರು ಪ್ರದಕ್ಷಿಣೆ ಕೂಡ ಬಂದಿದ್ದಾಯಿತು. ಇವಾಗ ಅವರು ದೇವ್ರು ಬಂದ ಅವರು ಏನಿರ್ತಾರೆ ಅವ್ರನ್ನ ಒಳಗಡೆ ಕೂರಿಸ್ಬಿಟ್ಟು ಇವಾಗ ಬಾಯಿ ಬೀಗದವ್ರನ್ನ ಒಂದಿಬ್ಬಿಬ್ಬರಾಗಿ ಕಳಿಸ್ತಾರೆ. ಕಳಿಸಿದಾಗ ಅವರು ಅಲ್ಲಿ ದೇವರಿಗೆ ನಮಸ್ಕಾರ ಎಲ್ಲ ಮಾಡಿಕೊಂಡು ಅವ್ರ ಹರಕೆ ಏನಿರುತ್ತೆ ಅದನ್ನು ಸಲ್ಲಿಸಿ ಆದಮೇಲೆ ಬಾಯಿ ಬೀಗ ಏನು ಹಾಕಿರ್ತಾರಲ್ವ ಅದನ್ನು ತೆಗೆದ್ಬಿಟ್ಟು ಅವ್ರನ್ನ ವಾಪಸ್ ಕಳಿಸ್ತಾರೆ. ಸೊ ನಾನು ತೋರಿಸ್ತಾ ಇರುವಂಗೆ ಇಲ್ಲಿ ಮಕ್ಕಳಿಗೆ ನೋಡಿ ಗುಲಾಬಿ ಹಾಕಿರ್ತಾರೆ ಮೇಲ್ಗಡೆ ಟೋಪಿ ಥರ, ಅದಕ್ಕೆ ಚುಚ್ಚಿಸಿರ್ತಾರೆ. ಕೆಲವರು ಕರ್ಚೀಫ್ಸ್ ಎಲ್ಲ ಹಾಕಿಸಿ ಚುಚ್ಚಿಸಿರ್ತಾರೆ. ಲೇಡೀಸ್ ಎಲ್ಲ ಬಾಯಿ ಮುಚ್ಕೊಂಬಿಟ್ಟಿದ್ರು, ಯಾರ್ದು ನನಗೆ ನೀಟಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಆಮೇಲೆ ಸ್ವಲ್ಪ ದೂರದಿಂದ ಮಾಡ್ತಾಯಿದ್ದಿದ್ದರಿಂದ ನನಗೆ ಬಾಯಿ ಬೀಗದವ್ರದ್ದು ವೀಡಿಯೋ ಅಷ್ಟು ಕ್ಲಾರಿಟಿ ಇಲ್ಲ. ಬಟ್ ಈ ರೀತಿ ಮಾಡೋದು ನಮ್ಮ ಕಡೆ ಸಂಪ್ರದಾಯ ಅಥವಾ ವಾಡಿಕೆ ಅಥವಾ ನಂಬಿಕೆ ಈ ರೀತಿ ಹೇಳ್ಬೋದು. ನಾನು ಕೂಡ ಇದ್ದಿದ್ದರಿಂದ ನನಗೆ ಒಂದು ನಂಬಿಕೆ ಇದೆ ಇಲ್ಲಿನ ದೇವ್ರ ಮೇಲೆ. ಸೊ ಇದಿಷ್ಟು ಬಾಯಿ ಬೀಗದವ್ರದಾಯಿತು. ಮುಂದೆಗಡೆ ಬಾಯಿ ಬೀಗದವರಿದ್ದರೆ ಹಿಂದೆಗಡೆ ತಂಬಿಟ್ಟು ಆರತಿ ತೊಗೊಂಡು ಬಂದಿರ್ತಾರಲ್ವ ಅವರೆಲ್ಲರೂ ಇರ್ತಾರೆ. ನಾನು ಆದಷ್ಟು ಕವರ್ ಮಾಡೋಣ ಅಂತ ಹೇಳಿ ನೋಡಿದೆ, ಬಟ್ ಸ್ವಲ್ಪ ಹಿಂದೆ ಇದ್ದರು, ಅಷ್ಟೊಂದು ಕವರ್ ಮಾಡಲಿಕ್ಕಾಗಿಲ್ಲ. ಸೊ ಇಲ್ಲಿ ನೋಡಿ ಬಾಯಿ ಬೀಗದವ್ರು ಹೋಗಲಿಕ್ಕೆ ಇಲ್ಲಿ ನಿಂತ್ಕೊಂಡು ಎಲ್ಲರೂ ವ್ಯವಸ್ಥೆನ ಮಾಡ್ತಾಯಿದ್ದಾರೆ, ಅಂದರೆ ಜಾಗ ಮಾಡ್ತಾಯಿದ್ದಾರೆ ಅವರು ಸೇಫಾಗಿ ಹೋಗಿ ಸೇಫಾಗಿ ಬರಲಿ ಅಂತ. ಯಾಕಂದರೆ ಕೈಗೆ ತಾಗಿಸ್ಬಿಟ್ರೆ ಅಲ್ಲಿ ನೋವಾಗತ್ತೆ ಅವ್ರಿಗೆ ಅಂತಂದ್ಬಿಟ್ಟು ಎಲ್ಲರೂ ಅಲ್ಲಿ ಯಜಮಾನ್ರುಗಳು ಏನಿರ್ತಾರಲ್ವ, ಊರಿನ ಗೌಡ್ರುಗಳು, ಅವರೆಲ್ಲ ಚೆನ್ನಾಗಿ ನಿಂತ್ಕೊತಾರೆ. ನಮ್ಮೂರಲ್ಲಂತೂ ದೇವಸ್ಥಾನದ ಮುಂದೆಗಡೆ ಈ ರೀತಿ ನಿಂತ್ಕೊಂಡು ಎಲ್ಲದನ್ನು ವ್ಯವಸ್ಥಿತವಾಗಿ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿ ಕೂಡ ನಿಂತ್ಕೊಂಡು ಅವರು ಹೋಗಲಿಕ್ಕೆ ಮತ್ತು ಬರಲಿಕ್ಕೆ, ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬರಲಿ ಅಂತ ಹೇಳ್ಬಿಟ್ಟು ಆ ಜಾಗನ ಮಾಡಿಕೊಡ್ತಾಯಿದ್ರು. ಸೊ ಇದನ್ನೆಲ್ಲ ನೋಡ್ಲಿಕ್ಕಂತೂ ಅದ್ಭುತವಾಗಿತ್ತು. ಹಾಗೆ ಪಟಾಕಿಗಳ ಸೌಂಡಂತೂ ಕೇಳೋವಂಗಿಲ್ಲ, ಹಾಗೆ ಮ್ಯೂಸಿಕ್ಕು ಎಲ್ಲ ಒಂದು ರೀತಿ ಹಬ್ಬ ಅಂದರೆ ಹಬ್ಬನೇ ಆ ರೀತಿ ಇತ್ತು. ಸೊ ನೋಡಿ ಕಣ್ ತುಂಬಿಸ್ಕೊಳ್ಳೋದಷ್ಟೇ ನಮ್ಮ ಭಾಗ್ಯ ಆಗಿತ್ತು. ಸೊ ಹೆಣ್ಮಕ್ಳನ್ನಂತೂ ನೋಡೋಂಗಿಲ್ಲ, ಯಾಕಂದರೆ ಎಲ್ಲರೂ ಜಗಮಗ ಜಗಮ ಅಂತ ರೆಡಿಯಾಗಿರ್ತಾರೆ. 3 ದಿನಗಳು ಕೂಡ. ಶನಿವಾರ ಒಂದು ರೀತಿ ರೆಡಿ ಆದರೆ ಭಾನುವಾರ ಒಂದು ರೀತಿ ರೆಡಿ ಆಗ್ತಾರೆ, ಸೋಮವಾರ ಒಂದು ರೀತಿ ರೆಡಿ ಆಗ್ತಾರೆ. ಸೊ 3 ದಿನ ಹಬ್ಬ ಅಂದರೆ ಹಬ್ಬನೇ, ಕಣ್ಣಿಗೂ ಹಬ್ಬ ಮನಸ್ಸಿಗೂ ಹಬ್ಬ ಆ ರೀತಿ. ನೋಡಿ ಇವಾಗ ಬಾಯಿ ಬಿಗ್ದವ್ರು ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಅಂದರೆ ಒಂದಿಬ್ಬಿಬ್ಬರಾಗಿ ಕಳಿಸ್ತಾರೆ. ಸೊ ಅವ್ರು ಬಾಯಿ ಬೀಗ ಹಾಕಿಸ್ಕೊಂಡವ್ರ ಜೊತೆ ಒಬ್ಬರು ಇರ್ತಾರೆ. ಸೊ ಈ ರೀತಿ ಕಳಿಸ್ತಾರೆ, ಒಂದಷ್ಟಷ್ಟು ಜನನ ಒಂದೊಂದು ಸರಿ ಕಳಿಸ್ತಾರೆ. ಆಮೇಲೆ ಸ್ಟಾಪ್ ಮಾಡಿ ಮತ್ತೆ ಇನ್ನೊಂದಷ್ಟು ಜನನ ಕಳಿಸ್ತಾರೆ. ಬಾಯಿ ಬೀಗದವ್ರದ್ದು ಮುಗಿದ ಮೇಲೆ ತಂಬಿಟ್ಟು ಆರತಿ ಏನೇನು ತಗೊಂಡೋಗ್ತಾರಲ್ವ ಅವ್ರದ್ದು ಪೂಜೆ ಇರುತ್ತೆ. ಸೊ ಇದಿಷ್ಟು ದೇವಸ್ಥಾನದ ಮುಂದೆಗಡೆ ನಡೀತಾ ಇರುವಂಥದ್ದು. ಇಲ್ಲಿಗೆ ಸಿಹಿ ಮಲ್ಕೊಂಡ್ಲು ಅಂತ ಹೇಳ್ಬಿಟ್ಟು ಶೋಭಾ ಬರಲಿಲ್ಲ, ಅಮ್ಮಂಗೆ ಬರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅಮ್ಮ ಬಂದಿಲ್ಲ. ರೇಖಾ ಡ್ಯೂಟಿ, ನಾನು, ಅಮ್ಮು, ನಮ್ಮ ಅತ್ತೆಯವರೆಲ್ಲ ಬಂದಿದ್ರಲ್ವ ಅವರೆಲ್ಲರೂ ಸೊ ಒಂದಷ್ಟು ಜನ ಹೋಗಿದ್ವಿ ದೇವಸ್ಥಾನದ ಹತ್ರ. ಅಲ್ಲಿ ನಿಂತ್ಕೊಂಡು ನೋಡಿಕೊಂಡು ಬಂದ್ವಿ. ಸೊ ಇಲ್ಲಿ ಶೋಭಾ ಅಲ್ಲಿಗೆ ಬರೋಕ್ಕಾಗಿಲ್ಲ ಅಂತಂದ್ಬಿಟ್ಟು ಇಲ್ಲೇ ನಮ್ಮ ಅಕ್ಕನ ಮನೆ ಹತ್ರ ನಿಂತ್ಕೊಂಡಿದ್ಲು. ಆವಾಗೊಂದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅವ್ರು ಅಲ್ಲಿದ್ದಿದ್ದು. ಸೊ ಇಲ್ಲಿ ನೋಡಿ, ಇಲ್ಲೊಂದಷ್ಟು ಜನ ತಂಬಿಟ್ಟು ಆರತಿನ ಹಿಡ್ಕೊಂಡು ನಿಂತಿದ್ದಾರೆ. ನಾವು ಆ ಕಡೆ ರೋಡಿಂದ ಬಂದವರೆಲ್ಲ ಆ ಕಡೆ ಲೈನಲ್ಲಿ ನಿಂತ್ಕೊಂಡಿರ್ತಾರೆ. ನಾನು ಕವರ್ ಮಾಡ್ಲಿಕ್ಕೆ ನೋಡಿದೆ, ಈ ಕಡೆ ಲೈನಲ್ಲಿ ನಿಂತ್ಕೊಂಡಿದ್ರು ಅಂತ. ಸೊ ಅಲ್ಲಿಂದ ದೇವಸ್ಥಾನದಿಂದ ಮುಗಿಸ್ಕೊಂಡು ಪೂಜೆ ಎಲ್ಲ ಬಂದ್ವಿ ಇವಾಗ ಮನೆಗೆ ನಾವು. ಆ ದೇವಸ್ಥಾನದ ಹತ್ರನೇ ನಮ್ಮ ಅಕ್ಕನ ಮನೆ ಇರೋದ್ರಿಂದ ಅಲ್ಲಿ ನಿಂತ್ಕೊಂಡಿದ್ವಿ. ಸೊ ನನ್ನ ತಮ್ಮಂದರು ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆರತಿ ತಟ್ಟೆನ ತೊಗೊಬಂದು ನಮ್ಮ ಕೈಯಲ್ಲಿ ಕೊಟ್ಟರು. ಸೊ ಆಮೇಲೆ ಆರತಿ ತಟ್ಟೆ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ ನಾವಿವಾಗ.
ಹಾಂ, 50 ಸತಿ.
ಪೂಜೆ ಮುಗಿಸ್ಕೊಂಡು ಬಂದಾಯಿತು ಫ್ರೆಂಡ್ಸ್.
ಸೊ ಮನೆಗೆ ಬಂದು ಆರತಿ ತಟ್ಟೆನ ದೇವ್ರ ಮನೆಯಲ್ಲಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಎಲ್ಲರೂ ಊಟ ಮಾಡೋಣ ಅಂತ ಹೇಳಿ ಕೂತ್ಕೊಂಡ್ವಿ. ಅತ್ತೆಯರು 3 ಜನ ಬಂದಿದ್ರಲ್ವ, ಸೊ ಅವರಿಗೆ ಫಸ್ಟು ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾವು ಕೂಡ, ನಾನು, ಶೋಭಾ, ಅಮ್ಮು, ನಾವು 3 ಜನ ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಮನು ನಾನು ಇಲ್ಲ, ನಾನು ಮಾವನ ಮನೆಗೆ ಹೋಗ್ತೀನಿ ಊಟಕ್ಕೆ ಅಂದರೆ ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗ್ತೀನಿ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ಬರ್ತೀನಿ, ಏನಾದರೂ ಸೈಡ್ಸ್ ತಿಂತೀನಿ ಅಂತ ಹೇಳ್ದ. ಸರಿ ಅಂತ ಹೇಳಿ ನಾವೆಲ್ಲರೂ ಊಟ ಮಾಡಿದ್ವಿ. ಸೊ ಎಲ್ಲರೂ ಕೂತಿದ್ವಿ ಅಂತ ನಾನು ಒಂದು ಕ್ಲಿಪ್ಪಿಂಗ್ನ ಮಾಡ್ತಾಯಿದ್ದೆ. ಎಲ್ಲರೂ ವ್ಲಾಗ್ ವೀಡಿಯೋ ಮಾಡ್ತಾಯಿದ್ದೀಯಾ, ಹೇಳ್ಬಿಟ್ಟು ಮಾಡು ಅಂತ ಹೇಳಿ ರೇಗಿಸ್ತಾಯಿದ್ರು. ಸೊ ವೀಡಿಯೋ ಮಾಡುವಾಗ ಹೇಳ್ಬಿಟ್ಟು ಮಾಡು ಅಂತ ಹೇಳ್ಬಿಟ್ಟು ರೇಗಿಸ್ತಾಯಿದ್ರು. ಸರಿ ಅಂತ ಹೇಳಿ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಾಯ್ತು. ಎಲ್ಲರೂ ಇರುವಾಗ ನನ್ನ ತಮ್ಮ ಅಂತೂ ರೇಗಿಸ್ತಾ ಇದ್ದ, ಈ ರೀತಿ ಹಿಡ್ಕೊಂಡು ಮಾಡ್ತೀಯಾ ಅಂತ ಹೇಳ್ಬಿಟ್ಟು. ಸೊ ಎಲ್ಲರನ್ನೂ ಫನ್ ಮಾಡ್ಕೊತ ನಗಾಡ್ಕೊತ ಒಂದಷ್ಟು ಟೈಮ್ನ ಕಳೆದ್ವಿ.
ಹೇಗೆ ನೋಡಿದ್ರೆ ಫಂಕ್ಷನ್ಗೆ ಹೋಗ್ಬೇಕು. 11 ಗಂಟೆ ಆದರೂ ಇವರೆಲ್ಲ ಹರಟೆ ಹೊಡಿತಾ ಕೂತವ್ರೆ ಅಲ್ವಾ?
ಸೊ ಎಲ್ಲರೂ ಒಂದಷ್ಟೊತ್ತು ಹರಟೆ ಹೊಡೆದು ಆಮೇಲೆ ಸ್ವಲ್ಪ ಸೈಡ್ಸ್ ಹಾಕ್ಕೊಡಿ ಅಂತ ಕೇಳಿದ್ರು. ಹೆಸರುಬೇಳೆ ಅದೆಲ್ಲ ಹಾಕ್ಕೊಟ್ಬಿಟ್ಟು ತಿಂದ್ಕೊಂಡು ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲರೂ ಮಲ್ಕೊಳ್ಳೋ ಅಷ್ಟೊತ್ತಿಗೆ 1 ಗಂಟೆ ಆಯಿತು. ನೋಡಿ, ನಾನು ಟೈಮ್ ತೋರಿಸ್ತಾ ಇದ್ದೀನಿ. ಸೊ ಇನ್ನು ಬೆಳಗ್ಗೆ ಒಂದು ಫಂಕ್ಷನ್ ಇದೆ, ಹೊರಡಬೇಕು. ಹಾಗಾಗಿ ಸೊ ಎಲ್ಲರೂ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಹಾಂ, ಇದಿಷ್ಟು ನಮ್ಮೂರಲ್ಲಿ ಮಾಡುವಂಥ ಹಬ್ಬದ ಆಚರಣೆಯ ವಿಡಿಯೋ ಆಗಿತ್ತು. ಇದು 2 ದಿನ ನಡೆದಂತಹ ಒಂದು ವಿಡಿಯೋ, ಶನಿವಾರ ಮತ್ತು ಭಾನುವಾರದ್ದು. ಇನ್ನು ಸೋಮವಾರ ಮಡೆ ಅಂತ ಹೇಳಿ ಇರತ್ತೆ, ಅದರದ್ದು ನಾನು ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಾಳೆ ಒಂದು ಫಂಕ್ಷನ್ ಇರೋದ್ರಿಂದ ಲಾಂಗ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care.